Airport ಹತ್ರ ಬಂದಾಯಿತು. ರಿತಿಕಾ ನಿದ್ದೆ ಕಣ್ಣಲ್ಲಿದ್ದಾಳೆ. ಸೊ ನಂದು ಸೂಟ್ ಕೇಸಸ್ ಇಲ್ಲಿದೆ, ಇನ್ನೊಂದು ಅಲ್ಲಿದೆ. ಸೊ Airport ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ಹೇಗಿದೆ ಅಂತ. ಸೊ ನಾವೀಗ ಟರ್ಮಿನಲ್ ತ್ರೀ ಅಲ್ಲಿದ್ದೀವಿ. ಇದು ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ಗೆ. ಸೊ ಇದೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ಗೆ ಇದೆ. ಸೊ ಜಾಸ್ತಿ ತೂಕ ಇದೆ, ಅದನ್ನು ತಡ್ಕೊಂಡು ಹೋಗ್ತಿದ್ದೀನಿ ಒಳಗಡೆ. ಒಳಗಡೆ ಎಂಟ್ರ್ ಆಗಿದ್ದೀವಿ. ಇಲ್ಲಿ ಎಲ್ಲರೂ ವೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಪ್ರಾಬಬ್ಲಿ ಇದು ನೆಕ್ಸ್ಟ್ ಬ್ಯಾಚಿಗೆ, ಲೈಕ್ ಒಬ್ಬೊಬ್ಬರೇ ಬಂದಾಗ ಒಂದು ಬ್ಯಾಚ್ ವೈಸ್ ಬಿಡ್ತಾರೆ ಅನ್ಕೊತೀನಿ. ಇವಾಗ ನೋಡಿ ಬಿಟ್ಟರು. ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಜಿ ಹೋಗ್ಬೇಕಂತೆ. ಸೊ ಇದು ಈ ಕಡೆ ಚೈನಾ ಈಸ್ಟರ್ನ್ ಇದೆ ಆ್ಯಂಡ್ ಇದರಿಂದ ಜಿ ಈ ಕಡೆ ಬಂದು ಕ್ಯಾಥಿ ಪೆಸಿಫಿಕ್ ಇದೆ ಅನ್ಕೊತೀನಿ. ಸೊ ನಾನು ಕ್ಯಾಥಿ ಪೆಸಿಫಿಕಲ್ಲಿ ಫ್ಲೈಟ್ ಬುಕ್ ಮಾಡ್ಕೊಂಡಿರೋದು. ಸೊ ಕ್ಷಿಯಾನ್ Airport ಚೆಕ್ ಇನ್ ಆದಮೇಲೆ ತೋರಿಸ್ತೀನಿ. ಸ್ವಲ್ಪ ಲೇಟ್ ಆಗಿದೆ, ಸೊ ಚೆಕ್ ಇನ್ ಮಾಡಿಬಿಡ್ತೀವಿ ಬೇಗ ಬೇಗ. ಇಲ್ಲೇ ಅನ್ಕೊತೀನಿ ಇವಾಗ ನಾವು ಚೆಕ್ ಇನ್ ಮಾಡಬೇಕಾಗಿರೋದು. ಇವಾಗ ನಮ್ಮದು ಬ್ಯಾಗೇಜ್ ಡ್ರಾಪ್ ಆಯಿತು, ಸೆಕ್ಯೂರಿಟಿ ಚೆಕ್ಗೆ ಹೋಗಬೇಕು. ಇಂಟರ್ನ್ಯಾಷನಲ್ ಫ್ಲೈಟ್ ಆಗಿರೋದ್ರಿಂದ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುತ್ತೆ. ಸೊ ಅದು ಹೋಗಿ ಹೋಗಬೇಕು. ಬಟ್ ನಂಗೆ ಇವತ್ತು Airport ತೋರ್ಸೋಕ್ಕೆ ಆಗಲ್ಲ. ಆ ಕಡೆ ಇದೇ ಥರ ಬ್ಯಾಗೇಜ್ ಡ್ರಾಪ್ ಇನ್ ಇದೆ ಆ್ಯಂಡ್ ಈ ಕಡೆ ಎಲ್ಲ ರೆಸ್ಟೋರೆಂಟ್ಸ್ ಇದೆ, ಅಲ್ಲಿ ಮೇಲೆ ಎಲ್ಲ ರೆಸ್ಟೋರೆಂಟ್ಸ್ ಇದೆ. ಆ್ಯಂಡ್ ಈ ಕಡೆ ಫುಲ್ ಬ್ಯಾಗೇಜ್ ಡ್ರಾಪ್. ಒಳಗಡೆ ಈ ಕಡೆಯಿಂದ ಹೋದರೆ ಸೆಕ್ಯೂರಿಟಿ ಚೆಕ್ ಇದೆ. ಸೊ ನಮ್ಮದು ಆಯಿತು. ಸ್ವಲ್ಪ ಸ್ವಲ್ಪ ರಿತಿಕಾದು ಹೆವಿ ಇತ್ತು, ಬಟ್ ಸ್ಟಿಲ್ ಅವರು ಎಕ್ಸೆಪ್ಟ್ ಮಾಡ್ಕೊಂಡ್ರು, ಒಳ್ಳೆಯವರು ಪಾಪ. ಪಿಕಪ್ ಮಾಡಬೇಕು ಅಂದರೆ ಇಲ್ಲಿ ಬಂದು ವೆಯ್ಟ್ ಮಾಡ್ಬೋದು ಈ ಕಡೆ. ಸೊ ಇದು ಬಂದು ಸೆಕ್ಯೂರಿಟಿ ಚೆಕ್ಗೆ ಎಂಟ್ರಿ. ಸೊ ಇಲ್ಲಿ ಎಂಟ್ರಿ ಆದರೆ ನಾನು ಸೆಕ್ಯೂರಿಟಿ ಚೆಕ್ ಆದಮೇಲೆ ರೆಕಾರ್ಡ್ ಮಾಡ್ತೀನಿ. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಹಾಕಿದ್ದಾರೆ. ಆಬ್ವಿಯಸ್ಲಿ ಬೆಂಗಳೂರು Airport ಲ್ಲೂ ಸೇಮ್ ಇರುತ್ತೆ. ಈ ಕಡೆ ಫುಲ್ ರೆಸ್ಟೋರೆಂಟ್ಸ್ ಇದೆ ಆ್ಯಂಡ್ ಏನಂತಾರೆ ಇದನ್ನು, duty free shops. So duty free shops ಮತ್ತು ಇದಿದೆ. ಸೊ ಇವಾಗ ಬ್ಯಾಗೇಜ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಯಿತು ಆ್ಯಂಡ್ ನಮ್ಮ ಟಿಕೆಟ್ಸ್ ನಮ್ಮ ಟಿಕೆಟ್ಸ್ ಕೂಡ ಸಿಕ್ತು. ಸೊ ಇವಾಗ ಡ್ಯೂಟಿ ಫ್ರೀ ಸ್ಟೋರ್ಸ್ ಎಂಟರ್ ಆಗಿದ್ದೀವಿ ಆ್ಯಂಡ್ ನೆಕ್ಸ್ಟ್ ಬಂದು ಗೇಟ್ ಹತ್ರ ಹೋಗಬೇಕು ಆ್ಯಂಡ್ ಬೋರ್ಡಿಂಗ್ಗೆ ವೆಯ್ಟ್ ಮಾಡಬೇಕು ಅಷ್ಟೇ. ಆ್ಯಂಡ್ ನನಗೆ ರಿತಿಕಾಗೆ ಸೀಟ್ ಪಕ್ಕ ಪಕ್ಕದಲ್ಲಿ ಸಿಕ್ಕಿದೆ. ಸೊ ಫ್ಲೈಟಲ್ಲಿ ಸ್ವಲ್ಪ ಅವ್ರನ್ನ ತೋರಿಸ್ತಾ ಇರ್ತೀನಿ ಹೀಗೆ. Ritika,
Hello.
it's okay, look good only. Okay, ಇವಾಗ ನಾವು ಬೋರ್ಡಿಂಗ್ ಹತ್ರ ಹೋಗ್ತೀವಿ. ಆ್ಯಂಡ್ ಬೋರ್ಡಿಂಗ್ ಹತ್ರ ನಮ್ಮ ಇನ್ನೊಂದು ಫ್ರೆಂಡ್ ಸ್ನಿಗ್ಧಾ ಇದ್ದಾಳೆ. ಅವ್ಳ ಬರ್ಡೇ, ನಾನು ಅವ್ಳ ಬರ್ಡೇ ವೀಡಿಯೋ ಸ್ವಲ್ಪ ಹಾಕಿದ್ದೆ ಅನ್ಕೊತೀನಿ. ಸೊ ಅವಳು ಕೂಡ ನನ್ನ ಜೊತೆ ಬ್ಯಾಂಗ್ಳೂರಿಗೆ ಬರ್ತಿದ್ದಾಳೆ, ಬಟ್ ಅವಳು ಬ್ಯಾಂಗ್ಳೂರಿಂದ ಸ್ವಲ್ಪ ಬೇರೆ ಕಡೆ ಹೋಗ್ತಾಳೆ. ನಾನು ರಿತಿಕಾ ಜೊತೆಲಿರ್ತೀವಿ. ಸೊ ಬನ್ನಿ ಹೋಗೋಣ. ಸೊ ನಮ್ಮ ಜೊತೆ ನಮ್ಮ ಸ್ನಿಗ್ಧ ಇದ್ದಾಳೆ. ನಮಸ್ಕಾರ ಸ್ನಿಗ್ಧ. ನಮಸ್ಕಾರ. <laughs> ಸೊ ಸ್ನಿಗ್ಧ ಕೂಡ ನಮ್ಮ ಜೊತೆ ಬೆಂಗಳೂರಿಗೆ ಬರ್ತಿದ್ದಾಳೆ. ಆ್ಯಂಡ್ ನಮ್ಮ ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಹೋಗ್ತೀವಿ. ಫ್ಲೈಟಲ್ಲಿ ಫ್ಲೈಟಿಂದ ಆದ್ಮೇಲೆ ಸಿಗೋಣ. ಓಕೆ. ಸೊ ನಮ್ಮ ಫ್ಲೈಟ್ ಆ ಕಡೆ ಬ್ಲೂ ಟೇಲ್ ಕಾಣಿಸ್ತಿದೆ ಅಲ್ವಾ, ಅದು ನಮ್ಮ ಫ್ಲೈಟ್ ಈ ಕಡೆಯಿಂದ ಕಾಣಿಸ್ತಿಲ್ಲ, ಆಮೇಲೆ ತೋರಿಸ್ತೀನಿ. ಕೊನೆಯ ಟೈಮ್ ಚೈನಾ ಇಲ್ಲಿಂದ ಕಾಣ್ತಿದೆ. ಸೊ ಚೈನಾ ಭೂಮಿ ಮೇಲೆ ಕೊನೆಯ ಟೈಮ್ ನಿಂತ್ಕೊತಾ ಇದ್ದೀನಿ. ಬೇಜಾರಾಗ್ತಿದೆ ತುಂಬಾ.
ಇವಾಗ ನನಗೆ ನನ್ನ ಎಮೋಷನ್ಸ್ನ ಪ್ರಾಸೆಸ್ ಮಾಡ್ಕೊಳಕ್ಕೆ ಆಗ್ತಿಲ್ಲ, because ಇಲ್ಲಿ ಸೆಕ್ಯೂರಿಟಿ ಚೆಕ್ಕು ಅದು ಇದು ಸ್ವಲ್ಪ ಬೇಗ ಮಾಡಿಬಿಟ್ರು. ನಡ್ಕೊಂಡು ಹೋಗ್ತಿದ್ದೀವಿ, ಬೋರ್ಡಿಂಗ್ ಆಯಿತು, ಇವಾಗ ಫ್ಲೈಟ್ಗೆ ಹೋಗ್ತಿದ್ದೀವಿ. ನನ್ನ ಚಿಕ್ಕ ಬ್ಯಾಗ್. ಹಾಂ, ಇದು ಇನ್ನೊಂದು ಏನಂತಾರೆ, ಇನ್ನೊಂದು ರೌಂಡ್ ಕೆಳಗಡೆ ಹೋಗ್ಬೇಕು ಇದಕ್ಕೆ. ಸೊ ಹೋಗ್ತಿದ್ದೀವಿ, ಈ ಬ್ಯಾಗ್ ಹೇಳ್ಕೊಂಡು ಹೋಗ್ತಿದ್ದೆ ನಮ್ಮನ್ನ. ಅದೊಂದಾಯ್ತು. ಇವಾಗ ಇನ್ನೊಂದು ರೌಂಡ್ ಮತ್ತೆ ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಮತ್ತೆ ಪ್ರಾಬಬ್ಲಿ ಟಿಕೆಟ್ ಚೆಕ್ ಮಾಡ್ತಿದ್ದಾರೆ. ಇವಾಗ ಫ್ಲೈಟ್ ಒಳಗಡೆ ಕುತ್ಕೊಂಡಿದ್ದೀನಿ ಆ್ಯಂಡ್ ನನ್ನ ಪಕ್ಕ ರಿತಿಕಾ ಇದ್ದಾಳೆ. ಕ್ಯಾಥೆ ಪೆಸಿಫಿಕ್ ಫ್ಲೈಟಲ್ಲಿ ನಂದು ಫಸ್ಟ್ ಟೈಮ್ ಬರ್ತಿರೋದು. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಫ್ಲೈಟ್ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ತೋರಿಸ್ತೀನಿ ಇವಾಗ ಸದ್ಯದಲ್ಲೇ. ಆ್ಯಂಡ್ ತೋರ್ಸೋಕ್ಕಿಂತ ಮುಂಚೆ ನಾನು ಹೊರಗಡೆ ಒಂದ್ಸರಿ ಶಿಯಾನ್ ಅಂದರೆ ನಾನಿದ್ದ ಸಿಟಿನ ತೋರಿಸ್ತೀನಿ ನಿಮಗೆ. ಚೈನಾಗೆ ಕೊನೆಯ ಸರಿ ಬಾಯ್ ಬಾಯ್. ಇವಾಗ ನನಗೆ ಹೇಗೆ ಫೀಲಿಂಗ್ ಆಗ್ತಿದೆ ಅಂದರೆ, ಏನೋ ಒಂದು ಲೈಕ್ ಮನೆ ಬಿಟ್ಟು ಬೇರೆ ಎಲ್ಲೋ ಕಡೆ ಹೋಗ್ತಿದ್ದೀನಿ ಅಂತ ಅನಿಸ್ತಿದೆ. Because ಒಂದೇ ಕಡೆ ಇಷ್ಟು ದಿನ ಇದ್ದು ಆ್ಯಂಡ್ ಇವಾಗ ಸಡ್ ಸಡನ್ನಾಗಿ ನಾನು ಪ್ರಿಪೇರ್ ಆಗಲಿಲ್ಲ. ನನ್ನ ಮೈಂಡ್ ಸೆಟ್ ನನ್ನ ಮೈಂಡ್ ಪ್ರಿಪೇರೇ ಮಾಡ್ಕೊಂಡಿರಲಿಲ್ಲ ಶಿಯಾನ್ ಅಂದರೆ ನಾನು ಚೈನಾ ಬಿಟ್ಟು ಇಂಡಿಯಾಗೆ ಇವಾಗ ಪರ್ಮನೆಂಟಾಗಿ ಹೋಗ್ತಿದ್ದೀನಿ ಅಂತ. ಸೊ ಬೇಜಾರಾಗ್ತಿದೆ. ಸೊ ಫ್ಲೈಟಲ್ಲಿ ಎಲ್ಲರಿಗೂ ಅವ್ರವ್ರದ್ದು ಹೆಡ್ಫೋನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ಗೆ ಇದೆಷ್ಟು ಲೈಕ್ ಇಷ್ಟೊಂದು ಆಪ್ಷನ್ಸ್ ಇದೆ. ಫಸ್ಟು ಗೇಮ್ ಸೆಕ್ಷನ್ನ ತೋರಿಸ್ತೀನಿ. ಸೊ ಇಷ್ಟೊಂದು ಗೇಮ್ ಆಪ್ಷನ್ಸ್ ಇದೆ, ನೋಡ್ಬೋದು. ನಂಗೆ ಇವಾಗೆಲ್ಲ ಆಡೋಕ್ಕೆ ಎಕ್ಸೈಟ್ ಆಗಿದ್ದೀನಿ. ನಿದ್ದೆ ಮಾಡಿಲ್ಲ ಅಂದ್ರೂ ಗೇಮ್ ಆಡೋಕ್ಕೆ ಮಾತ್ರ ಎಕ್ಸೈಟ್ಮೆಂಟ್ ಇದೆ. ಸೊ ಇಷ್ಟು ಗೇಮ್ಸ್ ಇದೆ, ಯಾವುದಾದ್ರೂ ಚೆನ್ನಾಗಿರೋದು ಗೇಮ್ಸ್ ಆಡ್ತೀನಿ. ಆ್ಯಂಡ್ ಕಿಡ್ಸ್ ಸೆಕ್ಷನಲ್ಲಿ ಮೂವೀಸ್, ಟಿ ವಿ ಮತ್ತು ಗೇಮ್ಸ್ ಮತ್ತು ಆಲ್ಬಮ್ಸ್ ಇದೆ. ಮೂವೀಸಲ್ಲಿ ನೋಡಿದ್ರೆ ಹ್ಯಾರಿ ಪಾಟರ್ ಮೂವಿ ಎಲ್ಲ ಇತ್ತು ಆ ಕಡೆ. ಸೊ ನಿಮಗೆ ರಫ್ ಆಗಿ ತೋರಿಸ್ತೀನಿ ಯಾವ್ಯಾವ ಮೂವಿ ಇದೆ ಅಂತ. ನೋಡ್ಬೋದು, ಎಲ್ಲ ಇಂಟ್ರೆಸ್ಟಿಂಗ್ ಮೂವೀಸ್ ಇದೆ. ಹಾಂ, ಓಕೆ, ನೋಡ್ಬೋದು ಲೈಕ್ ಹ್ಯಾರಿ ಪಾಟರ್ ಮತ್ತು ಈ ಕಡೆ ಇದು Hotel Transylvania and Home Alone. ಚೆನ್ನಾಗಿರೋ ಇದು ನನ್ನ childhood movie, Monster House, Scooby Doo, Strokes, ಇಲ್ಲಿ Boss Baby, Lion King, Powerpuff Girls ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಕಿಡ್ಸ್ ಟಿ ವಿಗೆ ಹೋಗೋಣ. ಕಿಡ್ಸ್ ಟಿ ವಿ ಕಿಡ್ಸ್ ಟಿ ವಿಯಲ್ಲಿ ಓಕೆ ಡ್ರಾಮಾಸ್ ಇದೆ. ಇಲ್ಲಿ ಶಿನ್ಚಾನ್ ಇದ್ದರೆ ನಾನು ನೋಡ್ತೀನಿ ಕುತ್ಕೊಂಡು. ನೋಡೋಣ ಶಿನ್ಚಾನ್ ಇದೆಯೋ ಇಲ್ವೋ. Mickey Mouse, Monster House, ಏನೇನಿದೆ, ಕಾರ್ಟೂನ್ ನೆಟ್ವರ್ಕ್ ಯಾವ್ದು ಬರ್ತಿದೆ, ಇದೆಲ್ಲ ನಾನು ನೋಡ್ತಿಲ್ಲ. ಇದೆಲ್ಲ ಹೊಸ ಹೊಸ ಕಾರ್ಟೂನ್ಸು, ನಂಗೆ ಇದು ಯಾವುದೂ ಗೊತ್ತಿಲ್ಲ. ಸೊ ಆಲ್ಬಮ್ಸಲ್ಲಿ ಏನೇನಿದೆ, ಓ ಕಿಡ್ಸ್ ರೈಮ್ಸು ಮತ್ತು ಸಾಂಗ್ಸ್ ಇದೆ. ಆಮೇಲೆ ಗೇಮ್ಸಲ್ಲಿ ಏನಿದೆ, ಗೇಮ್ಸಲ್ಲಿ ಓ ನಾರ್ಮಲ್ ಆ ಆ ಕಡೆ ಏನಿತ್ತು ಗೇಮ್ಸ್ ಅದರಲ್ಲಿ ಎಲ್ಲ ಕಿಡ್ಸ್ ಗೇಮ್ಸ್ ಸೂಟಬಲ್ ಅದು ಮಾತ್ರ ಇಟ್ಟಿದ್ದಾರೆ. ಆ್ಯಂಡ್ ಸಾಂಗ್ಸ್ ನೋಡೋಣ ಏನಿದೆ ಅಂತ. ನೈಸ್, ಒಳ್ಳೊಳ್ಳೆ ಸಾಂಗ್ಸ್ ಇದೆ. ಇಲ್ಲಿ ಇಂಡಿಯನ್ ಸಾಂಗ್ಸ್ ಕೂಡ ಇದೆ. ಇಲ್ಲೊಂದಿದೆ, ಇಲ್ಲಿದೆ, ಎರಡು ಇಂಡಿಯನ್ ಸಾಂಗ್ಸ್ ಕಾಣಿಸ್ತು. ಇಲ್ಲಿ ಗೊತ್ತಿಲ್ಲ, ನಾನು ಕೆ ಪಾಪ್ ಅಷ್ಟು ಕೇಳಲ್ಲ. ಸೊ ಅಲ್ಲಿ ಸಾಂಗ್ಸ್ ಇದೆ, ಚೈನೀಸ್ ಸಾಂಗ್ಸ್ ಇದೆ. ಓಕೆ, ನೈಸ್. ನೆಕ್ಸ್ಟ್ ಮೂವೀಸ್ಗೆ ಹೋಗೋಣ. ಇಲ್ಲಿ ಅಡಲ್ಟ್ಸ್ ಮೂವೀಸ್ ಇದೆ, ಲೈಕ್ ಕಿಡ್ಸ್ ಅಲ್ಲ, ಲೈಕ್ ದೊಡ್ಡವ್ರು ನೋಡುವಂಥ ಮೂವೀಸ್ ಎಲ್ಲ ಇಂಟ್ರೆಸ್ಟಿಂಗ್ ಆಗಿದೆ. ನಂಗೆ ಮೂವೀಸ್ಗಿಂತ ಗೇಮ್ಸ್ ಆಡ್ಬೇಕು ಅನಿಸ್ತಿದೆ. So T V T V series ಕೂಡ ಇದೆ. ಒಳ್ಳೆ ಫ್ಲೈಟ್. ನಾನು ಆ್ಯಕ್ಚುಲಿ ಕ್ಯಾಥೆ ಪೆಸಿಫಿಕಲ್ಲಿ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಿರೋದು. ತುಂಬಾ ಚೆನ್ನಾಗಿದೆ. ಫ್ಲೈಟು ಟೇಕ್ ಆಫ್ ಆಗ್ತಿದೆ. ಕೊನೆಯ ಸರಿ ಚೈನಾಗೆ ಬಾಯ್ ಹೇಳೋಣ. ಇದಾದ್ಮೇಲೆ ನಾನು ಯಾವಾಗ ನೋಡ್ತೀನೋ ಗೊತ್ತಿಲ್ಲ. ಕಿವಿ ಮುಚ್ಕೊತಾ ಇದೆ, ಪ್ರೆಷರ್ ಇಳೀತಾ ಇದೆ. ಕೆಳಗಡೆ ಅಂತೂ ಚೈನಾಗೆ ತೋರ್ಸೋಕ್ಕಾಗಿಲ್ಲ, ಬಟ್ ಮೇಲ್ಗಡೆಯಿಂದ ಅಟ್ಲೀಸ್ಟ್ ತೋರಿಸ್ತೀನಿ ಚೈನಾ ಹೇಗೆ ಕಾಣ್ತಿದೆ ಅಂತ. ಸೊ ನೋಡ್ಬೋದು ಹೇಗಿದೆ ಅಂತ. ಅಲ್ಲಿ ಗ್ರೂಪ್ ಆಫ್ ಅಪಾರ್ಟ್ಮೆಂಟ್ಸ್ ಇದೆ, ಅಲ್ಲಿ ಕಾಣ್ತಿದೆ ಅಲ್ಲ, ಅಲ್ಲಿ ಗ್ರೂಪ್ ಆಫ್ ಅಪಾರ್ಟ್ಮೆಂಟ್ಸ್ ಇದೆ. ಈ ಕಡೆ ಇಲ್ಲೂ ಕೂಡ ಅಪಾರ್ಟ್ಮೆಂಟ್ಸ್ ನೋಡಿ ಹೇಗಿದೆ ಅಂತ. ಒಂದೇ ಬಿಲ್ಡರ್ಸ್ ಅನ್ಕೋತೀನಿ, ಎಲ್ಲ ಮ್ಯಾಚ್ ಬಾಕ್ಸ್ ಥರ ಕಾಣ್ತಿದೆ. ನೋಡಿ ಕೆರೆ ಅನ್ಕೊಂತೀನಿ, ಹಾವು ಥರ ಕಾಣ್ತಿದೆ ಮೇಲ್ಗಡೆಯಿಂದ. ಸೊ ಇಲ್ಲಿ ಫ್ಲೈಟ್ ಒಂದು ಆಪ್ಷನ್ ಇತ್ತು, ಫ್ಲೈಟ್ ಎಲ್ಲಿ ಹೋಗ್ತಿದೆ ಅಂತ ನೋಡ್ಬೋದು ನಾವು. ಸೊ ನಂಗೆ ಇದು ನೋಡೋಕೆ ಇಷ್ಟ. ನೋಡ್ಬೋದು ನಮ್ಮದು ಇಲ್ಲಿ ಶಿಯಾನ್, ಅಂದರೆ ನಾನು ಇಲ್ಲಿದ್ದಿದ್ದು. ಸೊ ನಮ್ಮ ಫ್ಲೈಟ್ ಇವಾಗ ಶಿಯಾನ್ ಮೇಲೆ ಹೋಗ್ತಿದೆ. ಆ್ಯಂಡ್ ನಾವು ಹೋಗಬೇಕಾಗಿರೋ ರೂಟ್ ಇಲ್ಲಿ ತೋರಿಸ್ತಿದೆ. ಒಂದೇ ಒಂದು ನಿಮಿಷ. ಓಕೆ, ಸೊ ನಾವು ಹೋಗಬೇಕಾಗಿರೋ ರೂಟ್ ಇದು ಶಿಯಾನಿಂದ ಹಾಂಗ್ಕಾಂಗ್, ಹಾಂಗ್ಕಾಂಗಿಂದ ಮತ್ತೆ ಕಡೆ ಬೆಂಗಳೂರು. ಇಲ್ಲಿ ಕಾಣ್ತಿದೆ ಬೆಂಗಳೂರು. ಸೊ ಇದು ನಮ್ಮ ಹೋಗ್ತಿರೋ ರೂಟು. ಇವಾಗಿನ್ನು ಇಲ್ಲಿದ್ದೀವಿ.
ಸೊ ರಿತಿಕಾ ಫುಡ್ ಆರ್ಡರ್ ಮಾಡಿದ್ಲು, ಬಟ್ ಅವಳು ಬೇಡ ಅಂತ ಹೇಳಿದ್ಲು. ಸೊ ನಾನು ತಿಂತೀನಿ. ಸೊ ಫಸ್ಟ್ ಎಲ್ಲಿಂದ ತೋರಿಸ್ಲಿ? ಇಲ್ಲಿಂದ ತೋರಿಸ್ತೀನಿ. ನೂಡಲ್ಸ್ ಅನ್ಕೊತೀನಿ. ಸೊ ಸೂಪ್ ಕೊಟ್ಟಿದ್ದಾರೆ ಆ್ಯಂಡ್ ಇದು ನೂಡಲ್ಸ್ ಆ್ಯಂಡ್ ಇದು ಸೋಯಾ ಸೋಯಾ ಸಾಸ್ ಇಲ್ಲ ವೆನಿಗರ್ ಅಂತ ಅನ್ಕೊತೀನಿ. ಆ್ಯಂಡ್ ಇದು ಬಂದು ಬ್ರೆಡ್ ಆ್ಯಂಡ್ ಕೆಚಪ್ ಕೊಟ್ಟಿದ್ದಾರೆ, ಸ್ಟ್ರಾಬೆರಿ ಜಾಮ್ ಕೊಟ್ಟಿದ್ದಾರೆ, ಕೆಚಪ್ ಅಲ್ಲ. ಆ್ಯಂಡ್ ಇಲ್ಲಿ ಟಿಶ್ಯೂ ಪೇಪರ್ ಮತ್ತು ಸ್ಪೂನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬಂದು ಡೆಸರ್ಟ್ ಕೊಟ್ಟಿದ್ದಾರೆ. ಇದೇನೋ ಗೊತ್ತಿಲ್ಲ, ಬಟ್ ತಿಂದು ನೋಡಿಬಿಟ್ಟು ಹೇಳ್ತೀನಿ. ಕೆಳಗಡೆ ನೂಡಲ್ಸ್ ಅನ್ಕೊಂಡಿದ್ದೆ, ಬಟ್ ಇದೇನೋ ವೆಜಿಟೇಬಲ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೆಳಗಡೆ ಸ್ಟ್ರಿಕ್ಟ್ ಇಂಡಿಯನ್ ವೆಜಿಟೇಬಲ್ ಮೀಲ್ ಅಂತ ಬರ್ತಿದ್ದಾರೆ. ಇಲ್ಲಿ ಫ್ಲೈಟಲ್ಲಿ ಇಂಡಿಯನ್ಸ್ ಇರ್ತಾರೆ, ಸೊ ಅದಕ್ಕೆ ವೆಜಿಟೇಬಲ್ ಆಪ್ಷನ್ ಕೂಡ ಇಟ್ಟಿದ್ರು. ಪ್ರಾಬಬ್ಲಿ ಇದು ಕೋಲ್ಡ್ ನೂಡಲ್ಸ್ ಅನ್ಕೊಂತೀನಿ. ಸೊ ಇದನ್ನ ಇದಕ್ಕೆ ಹಾಕೊಂಡು ತಿನ್ಬೇಕಷ್ಟೆ. ಸೊ ಫ್ಲೈಟಲ್ಲಿ ಮೀಲ್ ತಿನ್ಕೊಂಡು, ಮೂವಿ ನೋಡಿಕೊಂಡು, ಒಂದೊಳ್ಳೆ ವ್ಯೂ ಜೊತೆ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದೀನಿ. ಇದು ನನ್ನ ಮೀಲ್ ಬಂದು ನನಗೆ ಪಾಸ್ತಾ ಕೊಟ್ಟಿದ್ದಾರೆ ಒಳಗಡೆ, ಆ್ಯಂಡ್ ಬ್ರೆಡ್ ಮತ್ತು ಬಟರ್, ಐಸ್ ಕ್ರೀಮ್, ಮತ್ತಿದೇನೋ ಸಲಾಡ್ ಕೊಟ್ಟಿದ್ದಾರೆ ಆ್ಯಂಡ್ ಫ್ರೂಟ್ಸ್ ಕೊಟ್ಟಿದ್ದಾರೆ. ಇದು ನನ್ನ ಮೀಲ್. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ರೀಚ್ ಆಗ್ತೀವಿ, ಬಟ್ ವ್ಯೂ ನೋಡಿ, ಓ ಮೈ ಗಾಡ್, ಎಷ್ಟು ಸುಂದರವಾಗಿದೆ ಅಂತ ವ್ಯೂ. ಸನ್ಸೆಟ್ ಆಗ್ತಿದೆ ಆ್ಯಂಡ್ ಕೆಳಗಡೆ ಸನ್ಸೆಟ್ ರಿಫ್ಲೆಕ್ಷನ್ ಯಾವುದೋ ನದಿ ಮೇಲೆ ಬೀಳ್ತಿದೆ. ಆ್ಯಂಡ್ ಗ್ವಾಂಗ್ಜೋ ಸಿಟಿ ಕ್ರಾಸ್ ಆಗಿದ್ದೀವಿ. ಓ ಮೈ ಗಾಡ್, ವ್ಯೂ ಸಖತ್ತಾಗಿದೆ. ಆ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮೋಡ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಅಫಿಷಿಯಲಿ ಚೈನಾನ ಬಿಟ್ಟು ಆಯಿತು. ಇವಾಗ ಮಧ್ಯದಲ್ಲಿ ಸಮುದ್ರ ಕಾಣಿಸ್ತಿದೆ ಅಲ್ಲ, ಆ್ಯಂಡ್ ಇದು ಹಾಂಗ್ಕಾಂಗ್ಗೆ ಕನೆಕ್ಟಿಂಗ್ ಪಾಯಿಂಟ್. ಸೊ ಮತ್ತಲ್ಲಿ ನೋಡಿ ಈ ಥರ ಏನಂತಾರೆ ಚಿಕ್ಕ ಚಿಕ್ಕ ಐಲ್ಯಾಂಡ್ಸ್ ಇದೆ. ಸೊ ಆ ಕಡೆ ಅಂದರೆ ಲೈಕ್ ಆ ಕಡೆ ಹಾಂಗ್ಕಾಂಗ್ ಬರುತ್ತೆ. ಸೊ ಈ ಕಡೆ ಚೈನಾ, ಈ ಕಡೆ ಚೈನಾ, ಈ ಕಡೆ ಹಾಂಗ್ಕಾಂಗ್. ಇನ್ನೇನು ರೀಚ್ ಆಗ್ಬಿಟ್ವಿ ಕನೆಕ್ಟಿಂಗ್ ಪಾಯಿಂಟ್ ಅಂದರೆ ಹಾಂಗ್ಕಾಂಗ್ಗೆ. ಇಲ್ಲಿ ನೋಡಿ ಕ್ಶಿಯಾನಿಂದ ಹಾಂಗ್ಕಾಂಗ್. ಸೊ ನಾವಿವಾಗ ಬೆಂಗಳೂರು. ಸೊ ಈ ಫ್ಲೈಟ್ ಬೆಂಗಳೂರು ಟರ್ಮಿನಲ್ ಗೇಟ್ ಯಾವುದು ಕೊಟ್ಟಿಲ್ಲ, ಬಟ್ ನೆಕ್ಸ್ಟು ಇ ಒನ್ ಪಾಯಿಂಟ್ಗೆ ಹೋಗಬೇಕು, ಟ್ರಾನ್ಸ್ಫರ್ ಪಾಯಿಂಟ್ಗೆ. ಆ್ಯಂಡ್ ಆಚೆ ವ್ಯೂ ತೋರಿಸ್ತೀನಿ ನೋಡಿ, ಬೋಟ್ಸ್ ಕಾಣಿಸ್ತಿದೆ, ಅಲ್ಲೇನೋ ಕಾಣ್ತಿದೆ, ಅದು ಗೊತ್ತಿಲ್ಲ ಏನಂತ, ಝೂಮ್ ಆಗ್ತೀನಿ. ವಾವ್, ಬಿಲ್ಡಿಂಗ್ ನೋಡಿ ಹೇಗಿದೆ ಅಂತ. ಏನಿದೆ ಅಂತ ಗೊತ್ತಿಲ್ಲ, ಇದೇನೋ ಗೊತ್ತಿಲ್ಲ.
ಒಂದಿನ ಹಾಂಗ್ಕಾಂಗ್ ಬರ್ತೀನಿ, ಬಟ್ ಇವಾಗ ಹಾಂಗ್ಕಾಂಗ್ ಮೇಲಿಂದನೇ ನೋಡ್ಬಿಡ್ತೀನಿ ಹೇಗಿದೆ ಅಂತ. ಝೂಮ್ ಆಗ್ತೀನಿ ರೀ. ಕ್ಲೌಡ್ಸ್ ಇದೆ, ಸೊ ಸರಿಯಾಗಿ ಝೂಮ್ ಆಗ್ತಿಲ್ಲ. ಬಟ್ ಅಲ್ಲಿ ಫುಲ್ ಬಿಲ್ಡಿಂಗ್ಸ್ ಎಲ್ಲ ಕಾಣ್ತಿದೆ ಹಂಗೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸು. ಏರೋಪ್ಲೇನ್ ಹೊಗೆ ಬಿಡ್ತಾ ಇದೆ, ಇಲ್ಲಿ ನೋಡ್ಬೋದು, ಪ್ಲೇನಿಂದ ಹೊಗೆ ಬರ್ತಿದೆ. ವಿಚಿತ್ರ, ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ ಪ್ಲೇನಿಂದ ಹೊಗೆ ಬರ್ತಿರೋದು. ಬಟ್ ವ್ಯೂ, ಅದರಿಂದ ವ್ಯೂ ನೋಡಿ ಸಖತ್ತಾಗಿದೆ. ಒಂದು ನಿಮಿಷ. ಓ ಓಕೆ, ಇವಾಗ ನೋಡಿ. ಓ ಮೈ ಗಾಡ್, ಏನ್ ಬ್ಯೂಟಿಫುಲ್. ನೀನು ಲ್ಯಾಂಡ್ ಆಗ್ತಿದ್ದೀವಿ ಹಾಂಗ್ಕಾಂಗಲ್ಲಿ, ಲ್ಯಾಂಡ್ ಆದ್ವಿ, ಹಾಂಗ್ಕಾಂಗ್ ರೀಚ್ ಆದ್ವಿ. ಆ್ಯಂಡ್ ರಿತಿಕಾ ನೋಡಿ, ಒಂದು ಸೂಟ್ ಕೇಸ್ ನೋಡಿ ಹೇಗಿದೆ ಅಂತ. ನಾನು ಒಂದು ತೊಗೊತೀನಿ ಅದನ್ನ. ಎಷ್ಟು ಚೆನ್ನಾಗಿದೆ ನೋಡಿ. ನೀನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿದೆಯಾ, ಪರವಾಗಿಲ್ವಾ? ಸೊ ಇವಾಗ ಕರೆಂಟ್ಲಿ ನಾನು ಹಾಂಗ್ಕಾಂಗಲ್ಲಿ ಬಂದು ಟ್ರಾನ್ಸ್ಫರಲ್ಲಿ ವೇಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ಸೆವೆನ್ ಫಿಫ್ಟಿ ನೈನ್ ಆ್ಯಂಡ್ ನಮಗೆ ಫ್ಲೈಟ್ ಇರೋದು ಏಯ್ಟ್ ಫಿಫ್ಟಿಗೆ. ಸೊ ಇನ್ನೂ ಒನ್ ಅವರ್ ಟೈಮ್ ಇದೆ. ಸೊ ವಾಶ್ರೂಮ್ ಹೋಗ್ಬಿಟ್ಟು ಫ್ರೆಶನ್ ಅಪ್ ಆಗಿಬಿಟ್ಟು ಸ್ವಲ್ಪ ಕುತ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಹಿಂದೆ ಸ್ನಿಗ್ಧ ಕುತ್ಕೊಂಡು ಫೋನ್ ಯೂಸ್ ಮಾಡ್ತಿದ್ದಾಳೆ, ನನ್ನ ಮುಂದೆ ರಿತಿಕಾ ಕುತ್ಕೊಂಡು ಫೋನ್ ಯೂಸ್ ಮಾಡ್ತಿದ್ದಾಳೆ. So gate number forty eight ಅಂತ ಅನೌನ್ಸ್ ಆಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ, ಹೋಗಬೇಕು, ಬಟ್ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊತೀವಿ ಅಂತ ಸುಮ್ಮನೆ ಕೂತಿದ್ದೀವಿ. Snigdha, Ritika, I definitely put this.
Why? Why?
ನಾನು ಫಾರ್ಟಿ ಏಯ್ಟ್ ಗೇಟ್ಗೆ ಹೋಗಬೇಕು. ಆ್ಯಂಡ್ ಎಷ್ಟು ಗೇಟ್ಸ್ ಇದೆ ನೋಡಿ ಹಾಂಗ್ಕಾಂಗಲ್ಲಿ. ಆ್ಯಂಡ್ ನಾನು ಫಸ್ಟ್ ಟೈಮ್ ಹಾಂಗ್ಕಾಂಗ್ಗೆ ಬರ್ತಿರೋದು, ಅಂದರೆ ಅಟ್ಲೀಸ್ಟ್ Airport ಗೆ. ಮುಂದೆ ಯಾವಾಗಾದರೂ ಟ್ರಿಪ್ ಪ್ಲ್ಯಾನ್ ಮಾಡಬೇಕು. ಬಟ್ ನೋಡಿ ಹೇಗೆ ಎಷ್ಟು ಗೇಟ್ಸ್ ಇದೆ ಅಂತ. ಇದು ಗೇಟ್ ಒನ್ ಟು ಫೋರ್, ಇದು gate ten to five hundred and thirty. Five hundred and thirty gates. What? You are trying to imitate me? ಹಾಂ, imitate me again. Sure, I didn't capture it. Imitate me again. So five thirty gates ಇದೆ, ನಾವು ಫಾರ್ಟಿ ಏಯ್ಟ್ಗೆ ಹೋಗ್ಬೇಕು. ಇವಾಗ ಹೋಗ್ತಿದ್ದೀವಿ. ನಾನು ಇಷ್ಟೊಂದು ದೊಡ್ಡದಿರುತ್ತಂತ ನನಗೆ ಗೊತ್ತಿರಲಿಲ್ಲ. ಲೈಕ್ ಹಾಂಗ್ಕಾಂಗ್ Airport ಇದೆಲ್ಲ ನೋಡ್ತಿದ್ರೆ ಒಳಗಡೆ ಹೋಗ್ಬೇಕು ಅನಿಸ್ತಿದೆ ಅಲ್ವಾ ಸ್ನಿಗ್ಧ? ಮೇಲೆ ಲಾಂಜ್ ಅನ್ಕೊಂತೀನಿ. ನಂದು ನಿಯೋ ಕಾರ್ಡ್ ಇದೆ, ಲಾಂಜಲ್ಲಿ ಹೋಗ್ಬೋದು ಅನ್ಕೊಂತೀನಿ, ಬಟ್ ಗೊತ್ತಿಲ್ಲ, ನೋಡೋಣ. ಫಸ್ಟ್ ನನಗೆ ಟ್ರಾಲಿ ಬೇಕು, ಮೂರು ಜನದ್ದು ಲಗೇಜಸ್ ಜಾಸ್ತಿ ಇದೆ, ಸೊ ಅಲ್ಲಿ ಟ್ರಾಲಿ ಎತ್ಕೊತೀನಿ. ಸೊ ಹೇಗಿದೆ ನೋಡಿ ಹಾಂಗ್ಕಾಂಗ್ Airport.
ಸಖತ್ತಾಗಿದೆ. ಕೆಳಗಡೆ ಹೋಗ್ತಾ ಇದ್ದೀವಿ. ನಮ್ಮದು ಗೇಟ್ ನಂಬರ್ ಫಾರ್ಟಿ ಏಯ್ಟ್ ಕೆಳಗಡೆ ಇದೆ ಅಂತೆ. ಸೊ ಇನ್ನೂ ಕೆಳಗಡೆ ಇದೆ. ಸೊ ಕೆಳಗಡೆ ಹೋಗ್ತಿದ್ದೀವಿ. ಇಲ್ಲಿ ಹಾಂಗ್ಕಾಂಗಲ್ಲಿ ಮೆಟ್ರೋ ಇದೆ, ಲೈಕ್ ಟ್ರೈನ್ ಇದೆ Airport ಒಳಗಡೆನೆ, ಲೈಕ್ ನಮ್ಮ ಗೇಟ್ಸ್ ಹತ್ರ ನಮ್ಮನ್ನ ಬಿಡೋದಕ್ಕೆ. ನಾನು ಫಸ್ಟ್ ಟೈಮ್ ನೋಡ್ತಿದ್ದೀನಿ ಆ್ಯಕ್ಚುಲಿ. ನೋಡಿ, ಟ್ರೈನ್ ಬಂತು. ಸೊ ಇದ್ರಲ್ಲಿ ಹತ್ಕೊಂಡು ಹೋಗ್ತೀವಿ ಇವಾಗ. ಇವಾಗ ನಮ್ಮದು ಬೋರ್ಡಿಂಗ್ ನಡೀತಿದೆ. ಅಲ್ಲಿ ಒಬ್ಬೊಬ್ರದ್ದೇ ಲೈಕ್ ಇಲ್ಲಿ ಫೇಸ್ I D ತೊಗೊಂಡು ಬೋರ್ಡಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ ಸ್ವಲ್ಪ ಲೇಟ್ ಆಗಿದೆ. ಟೈಮ್ ಇವಾಗ ಏಯ್ಟ್ ಫಿಫ್ಟಿ ನೈನ್ ಆಗಿದೆ. So eight fifty five take off ಆಗಬೇಕಾಗಿತ್ತು, ಬಟ್ ಇನ್ನೂ ಇಲ್ಲೇ ಇದ್ದೀವಿ. ಸೊ ಇವಾಗ ಚೆಕ್ ಬೋರ್ಡಿಂಗ್ ಇವಾಗ ನಡೀತಿದೆ. ಸೊ ಸ್ವಲ್ಪ ಲೇಟ್ ಆಗ್ಬೋದು, ನಾವು ಬೆಂಗಳೂರಿಗೆ ರೀಚ್ ಆಗ್ಬೋದು. ಸೊ ಇವಾಗ ಫ್ಲೈಟ್ ಬೋರ್ಡ್ ಮಾಡಿದ್ದೀವಿ. ಟೈಮ್ ಬಂದು ಚೈನಾ ಟೈಮ್ ಇದೆ, ನಂದು ಬೇರೆ ಟೈಮ್ ತೋರಿಸ್ತಿಲ್ಲ. ಚೈನಾ ಟೈಮಲ್ಲಿ ನೈನ್ ಸಿಕ್ಸ್ಟೀನ್. ಇಲ್ಲಿ ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಪ್ರಾಬಬ್ಲಿ ನೈನ್ ಸಿಕ್ಸ್ಟೀನ್ ಅನ್ಕೊತೀನಿ. ನನ್ನ ವಾಚಲ್ಲಿ ತಪ್ಪು ತೋರಿಸ್ತು. ಸೊ ಇವಾಗ ನಾನು ಬೋರ್ಡ್ ಮಾಡ್ತಿದ್ದೀನಿ. And next stop is Bengaluru. ಈಗ ಹಾಂಗ್ಕಾಂಗಲ್ಲಿದ್ದೀವಿ and next stop is Bengaluru. ಇನ್ನೇನು ಬಂದ್ಬಿಡ್ತೀವಿ. ಫೈವ್ ಅವರ್ಸ್ ಫ್ಲೈಟ್ ಅನ್ಕೊತೀನಿ. ಸೊ ಟೈಮಿಂಗ್ ಇನ್ನೂ ಹಾಕಿಲ್ಲ ಎಷ್ಟಾಗುತ್ತೆ ಅಂತ, ಆಮೇಲೆ ತೋರಿಸ್ತೀನಿ ನಾನು ಎಷ್ಟಾಗುತ್ತೆ ಅಂತ. ಸೊ ಇವಾಗ ಸದ್ಯಕ್ಕೆ ನಾವು ಟೇಕ್ ಆಫ್ ಮಾಡ್ತಿದ್ದೀವಿ. ನಾನು ಫ್ಲೈಟಲ್ಲಿ ಎಲ್ಲರೂ ಲೈಟ್ ಆಫ್ ಮಾಡಿ ಮಲಗ್ತಿದ್ದಾರೆ because ರಾತ್ರಿ ಆಗಿದೆ ಅಂತ. ಇನ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಕೂಡ ಸೇಮ್ ಇದೆ, ಬಟ್ ನಾನು ನಿಮಗೆ ಎಷ್ಟು ಅವರಲ್ಲಿ ಬೆಂಗಳೂರು ರೀಚ್ ಆಗ್ತೀವಿ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಟೈಮ್ ತೋರಿಸ್ತಿದೆ ನೋಡಿ, arriving in four hours forty four minutes ಅಂತ. So four hours forty two ಮಿನಿಟ್ಸಲ್ಲಿ ನಾನು ಬೆಂಗಳೂರಲ್ಲಿ ಇರ್ತೀನಿ. ನಾನು ಗೇಮ್ ಆಡ್ತಿದ್ದೆ, ಅಷ್ಟರಲ್ಲೇ ರಿತಿಕಾದು ವೆಜ್ ಊಟ ಬಂತು. ಸೊ ವೆಜ್ ಊಟದಲ್ಲಿ ಇಂಡಿಯನ್ ಊಟ ಕೊಟ್ಟಿದ್ದಾರೆ. ಇಲ್ಲಿ ಪಲಾವ್ ಇದೆ ಆ್ಯಂಡ್ ಒಳಗಡೆ ಪಲಾವ್ ಇದೆ. ಸೊ ಪುಲಾವ್, ಚಟ್ನಿ ಮತ್ತು ಅದೇನೇನೋ ಕೊಟ್ಟಿದ್ದಾರೆ ಈ ಕಡೆ ಆ ಕಡೆ. ಆ್ಯಂಡ್ ಇದು ಸಮ್ ವೆಜಿಟೇಬಲ್ಸ್ ಆ್ಯಂಡ್ ಇದು ಫ್ರೂಟ್ಸ್ ಆ್ಯಂಡ್ ಅದು ಉಪ್ಪಿನಕಾಯಿ ಆ್ಯಂಡ್ ಇದು ಬ್ರೆಡ್ ಆ್ಯಂಡ್ ಬಟರ್. ಸೊ ಇದು ರಿತಿಕಾ ಮೀಲ್. ಸೊ ಇನ್ನೇನು ಬೆಂಗಳೂರು ರೀಚ್ ಆಗಿಬಿಟ್ವಿ. ಸೊ ಎಲ್ಲಿ ಬರ್ತಿದ್ವಿ ಅಂದರೆ ಇವಾಗ ಕೋಲಾರ ಹತ್ರ ಇದ್ದೀವಿ, ತೋರಿಸ್ತೀನಿ. ಸೊ ಫ್ಲೈಟ್ ಇವಾಗ ಕೋಲಾರ ಹತ್ರ ಇದೆ. ಆ್ಯಂಡ್ ಇನ್ನೇನು ಎಲ್ಲಿ ಹಾಕಿದ್ದಾರೆ ಟೈಮ್? ಹಾಂ, ಇಲ್ಲಿ ಹಾಕಿದ್ದಾರೆ. ಸೊ ಲೆವೆನ್ ಮಿನಿಟ್ಸಲ್ಲಿ ಬೆಂಗಳೂರು ರೀಚ್ ಆಗ್ತೀವಿ. ಆ್ಯಂಡ್ ನಾವು ಎಲ್ಲಿಂದ Travel ಮಾಡಿದಂತ ಒಂದ್ಸರಿ ತೋರಿಸ್ಬಿಡ್ತೀನಿ.
ಸೊ ಇದು ಹಾಂಗ್ಕಾಂಗು. ಸೊ ಹಾಂಗ್ಕಾಂಗಿಂದ ಟ್ರಾನ್ಸ್ಫರ್ ತೊಗೊಂಡು ಹಿಂಗೆ ಈ ರೂಟಲ್ಲಿ ಬಂದು ಇವಾಗ ಕೋಲಾರ ಹತ್ರ ಇದ್ದೀವಿ. ಸೊ ಇನ್ನೇನು ಲ್ಯಾಂಡ್ ಆಗ್ತಿದ್ದೀವಿ. ಇನ್ನು ಝೀರೋ ಮಿನಿಟ್ಸ್ ಅಂತ ತೋರಿಸ್ತಿದೆ ಇಲ್ಲಿ, ಬಟ್ ಇನ್ನು ಲ್ಯಾಂಡ್ ಆಗಿಲ್ಲ. ಸೊ ಇಲ್ಲಿ ರನ್ವೇ ಕಾಣಿಸ್ತಿದೆ. ಇದು ಕಾಕ್ಪಿಟ್ಟಿಂದ ಕ್ಯಾಮ್ರಾ ವ್ಯೂ. ಸೊ ನೋಡ್ಬೋದು. ಇನ್ನೇನು ಲ್ಯಾಂಡ್ ಆದ್ವಿ ಬೆಂಗಳೂರಲ್ಲಿ. ಸೊ ಕೊನೆಗೂ ನಾನು ನಮ್ಮ ಇಂಡಿಯಾ ಅಂದರೆ ನಮ್ಮ ಭಾರತಕ್ಕೆ ಬಂದೆ, ನಮ್ಮ ಬೆಂಗಳೂರಿಗೆ ಬಂದೆ ನಮ್ಮಿಬ್ಬರು ಫ್ರೆಂಡ್ಸ್ ಜೊತೆ. ಸ್ನಿಗ್ಧ, ನೀನು ಫಸ್ಟ್ ಟೈಮ್ ತಾನೇ ಬೆಂಗಳೂರಿಗೆ? Welcome to Bangalore.
Thank you.
Ritika, welcome to Bangalore.
Hello. Thank you for calling me here.
Yeah, ಈಗ ನಂದು ಇಮಿಗ್ರೇಷನ್ ಚೆಕ್ ಆಯಿತು. ನನ್ನಿಬ್ಬರು ಫ್ರೆಂಡ್ಸ್ದು ನಡೀತಿದೆ. ನಂದು ಬೇಗ ಬಿಟ್ಬಿಟ್ರು. ಆ್ಯಂಡ್ ಇದಾದಮೇಲೆ ಪ್ಯಾಕೇಜ್ ಕ್ಲೇಮ್ ಮಾಡಬೇಕು. ಸೊ ಬ್ಯಾಗೇಜ್ ಕಲೆಕ್ಟ್ ಮಾಡಿ ಆಯಿತು. ನಂದು ಟೋಟಲ್ ಇಷ್ಟು ಲಗೇಜಸ್ ಪ್ಲಸ್ ಇದೊಂದಿದೆ. ಆ್ಯಂಡ್ <laughs> ಸೊ ಇಷ್ಟು ಲಗೇಜಸ್ ಇದೆ. ಬ್ಯಾಗೇಜ್ ಕ್ಲೇಮ್ ಮಾಡಿ ಆಯಿತು, ಎಲ್ಲ ಸೇಫಾಗಿ ಬಂದಿದೆ. ಸೊ ಇವಾಗ ಹೋಗ್ತೀವಿ ನಾವು. Airport ಇಂದ ಒಳಗಡೆ ಬಂದೆ. ಸೊ ಅಫಿಷಿಯಲಿ ನಾನು ಇಂಡಿಯಾದಲ್ಲಿ ಇದ್ದೀನಿ.
Hello.
Hello, ಅವಳನ್ನ ಇಮಿಟೇಟ್ ಮಾಡಿದೆ ಅಷ್ಟೇ. ಸೊ ಇವಾಗ ನಾನು ಬೇಗ ಬೇಗ ಮನೆಗೆ ಹೋಗ್ತೀನಿ. ವೆದರ್ ಬಗ್ಗೆ ಹೇಳಬೇಕು ಅಂದರೆ ಆಬ್ವಿಯಸ್ಲಿ ವೆದರ್ನ ನಾನು ಮಿಸ್ ಮಾಡಿಕೊಂಡೆ ತುಂಬಾ. ಆ್ಯಂಡ್ ಬಸ್ ಕಡೆ ಹೋಗ್ತಿದ್ದೀವಿ. ಆ್ಯಂಡ್ ನಾನು ಟರ್ಮಿನಲ್ ಟು ಯಾವತ್ತೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿ ನೋಡ್ತಾ ಇದ್ದೀನಿ. ಯಾಕಂದರೆ ನಾನು ಟರ್ಮಿನಲ್ ಟು ರೆಡಿ ಆಗ್ತಿರುವಾಗ ನಾನು ಚೆನ್ನಾಗಿ ಹೋಗಿದ್ದು. ತುಂಬ ಸುಂದರವಾಗಿದೆ. ಒಂದಿನ ಬಂದು ಫುಲ್ ಎಕ್ಸ್ಪ್ಲೋರ್ ಮಾಡ್ತೀನಿ ಯಾವಾಗಾದರೂ ಬೇರೆ ಕಂಟ್ರಿಗೆ ಹೋಗೋ ಟೈಮಲ್ಲಿ, ಅಂದರೆ ನನ್ನ ಫ್ಯೂಚರಲ್ಲಿ. ಸೊ ಇವಾಗ ಫುಲ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗಿಲ್ಲ, ಬಟ್ ಸುಂದರವಾಗಿದೆ. ಸೊ ಬಸ್ಸಲ್ಲಿ ಕೂತ್ಕೊಂಡು ನಾನು ರಿತಿಕಾ ಹೋಗ್ತಿದ್ದೀವಿ. Because ಟ್ಯಾಕ್ಸಿಯಲ್ಲಿ ಹೋದರೆ ತುಂಬ ಲಗೇಜ್ ಇರುತ್ತೆ ಅಂತ ಬಸ್ನ ಚೂಸ್ ಮಾಡಿದ್ದು. ಬಿ ಎಮ್ ಟಿ ಸಿ ಬಸ್ಸಲ್ಲಿ, ವಾಯು ವಜ್ರ ಬಸ್ಸಲ್ಲಿ ಹೋಗ್ತಿದ್ದೀವಿ. ಆ್ಯಂಡ್ ಜಾಸ್ತಿ ಅನ್ಸ್ಟೇಬಲ್ ಇದೆ because traffic ಇದೆ ಮುಂದೆ. Airport ಇಂದ ನಮ್ಮನೆ ಬಸ್ ಸ್ಟಾಪ್ಗೆ ಬಸ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಮ್ಮಣ್ಣ ಪಿಕಪ್ ಮಾಡ್ತಾರೆ ಕಾರಲ್ಲಿ. ಸೊ ಕಾರಲ್ಲಿ ಸ್ವಲ್ಪ ಬಸ್ ಸ್ಟಾಪಿಂದ ನಮ್ಮ ಮನೆಗೆ ಐದು ನಿಮಿಷ. ಸೊ ಕಾರಲ್ಲಿ ಐದು ನಿಮಿಷ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಅಲ್ಲಿಂದ ಎರಡು ಗಂಟೆ ಹೋಗಬೇಕು ಟ್ರಾಫಿಕಲ್ಲಿ ಸೇರಿಸಿ. ಸೊ ಬಸ್ಸೇ ಬೆಟರ್. ಕಂಫರ್ಟಬಲಾಗಿ ಕುತ್ಕೊಂಡು ಹೋಗ್ತಿದ್ದೀವಿ. ಆ್ಯಂಡ್ ಯಾ, ಇವಾಗ ನಾನು ಎಕ್ಸೈಟ್ ಆಗಿರೋದು ನಮ್ಮ ಪೇರೆಂಟ್ಸ್ಗಿಂತ ನಮ್ಮ ನಾಯಿ ರಿಯಾಕ್ಷನ್ನ ನೋಡೋಕ್ಕೆ. ಸೊ ಅದು ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನಾನು ನೋಡಬೇಕು. ಅದು ನಾನು ನೆನ್ಪಿಟ್ಕೊಂಡಿರುತ್ತೆ ಅಂತಲೂ ಗೊತ್ತಿಲ್ಲ ನನಗೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಇವಾಗ ನಮ್ಮ ಮನೆಗೆ ರೀಚ್ ಆದ್ವಿ. ಆ್ಯಂಡ್ ನಮ್ಮ ಅಣ್ಣ ಮತ್ತು ಅಪ್ಪನ ಮೀಟ್ ಮಾಡಿದೆ. ಬಟ್ ನಮ್ಮ ನಾಯಿನ ಇವಾಗ ನೋಡ್ತೀನಿ. ನಮ್ಮ ಅಣ್ಣನಿಗೆ ಹೇಳ್ತೀನಿ ನಮ್ಮ ನಾಯಿನ ರೆಕಾರ್ಡ್ ಮಾಡಬೇಕು ಅಂತ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಅಣ್ಣ, ನಮಸ್ಕಾರ.
ಹಾಯ್.
ನಮಸ್ಕಾರ ಅನು.
ನಮಸ್ಕಾರ.
ಹ್ಞೂ ಲಕ್ಕಿ ಈ ವಿಡಿಯೋ ಇಲ್ಲಿಗೆ ಮುಗೀತಿದೆ, ಬಟ್ ಇನ್ನೂ ಸಾಕಷ್ಟಿದೆ ನಿಮಗೆ ತೋರಿಸೋದು. ನಾನು ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಶೌಟ್ಔಟ್ ಕೊಡೋಕ್ಕೆ ಆಗಲ್ಲ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹತ್ತು ಜನಕ್ಕೆ ಶೌಟ್ಔಟ್ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ಓದೇ ಓದ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, 再见.